ನಾವು ಪಡ್ಬೀಡು ಹಾಗೆ ಗೊರಗೋಡು ಎಲ್ಲ ಊರು ಮುಗಿಸ್ಕೊಂಡು ಸೀದಾ ನಾವು ನಮ್ಮ ಬೆಳಮುಖ್ಯ ಅತ್ತಮ್ಮನ ಮನೆಗೆ ಹೋದ್ವಿ. ಅಲ್ಲಿ ಫೋಟೋ ತಕ್ಕೊಳಕ್ಕಾಗಿಲ್ಲ, ಮರ್ತೋಗ್ಬಿಡ್ತು. ಹಾಗೆ ಅಲ್ಲಿಂದ ಬಂದು ಕಿಡ್ದುಂಬೆಗೆ ಬಂದ್ವಿ. ಕಿಡ್ದುಂಬೆ ಮಾರನೇ ದಿನ ನಮ್ಮ ದೊಡ್ಡತ್ತಮ್ಮ, ನಮ್ಮ ಮಮ್ಮಿ, ಅತ್ತಮ್ಮ, ಅರ್ಪಿತಾ, ನಾನು, ಸಾನುಚಾರು ಎಲ್ಲ ಸೇರಿಕೊಂಡು ಸಿಗಂದೂರು ಬಟ್ಟೆ ವಿನಾಯಕ ಹಾಗೆ ಕರೂರು ವೆಂಕಟರಮಣ ದೇವಸ್ಥಾನ. ಇಲ್ಲಿ ಪ್ರತಿ ಸತಿ ಬಂದಾಗೂ ನಾನು ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಟ್ಟಿರ್ತೀನಿ, ಮಕ್ಕಳು, ನಾನು, ಅತ್ತೆಮ್ಮ. ಹಾಗೆ ಅಮ್ಮನ್ನ ಅತ್ತಮ್ಮನ ಕರ್ಕೊಂಡು ಅಲ್ಲಿಗೆ ಹೋಗಬೇಕು ಅಂತ ರೆಡಿ ಆದ್ವಿ. ನಮ್ಮ ಅತ್ತಮ್ಮ ರೆಡಿ ಆಗೋದು ಲೇಟ್ ಆಯಿತು. ಹಾಗಾಗಿ ನಾನು ಅರ್ಪಿತಾ ಎಲ್ಲ ಫೋಟೋಶೂಟ್ ಹಾಗೆ ಮಾಡ್ಕೊತಾ ಇದ್ವಿ. ಎಲ್ಲರೂ ರೆಡಿ ಆಗಿಬಿಟ್ಟು ಸೀದಾ ನಾವು ವೆಂಕಟರಮಣ ದೇವಸ್ಥಾನಕ್ಕೆ ಫಸ್ಟ್ ಹೋದ್ವಿ. ನೋಡಿದರೆ ಅಲ್ಲಿ ದೇವಸ್ಥಾನದ ಪೂಜೆಗೆ ಇನ್ನೂ ಬಂದಿರಲಿಲ್ಲ ಅಂತಂದ್ಬಿಟ್ಟು ವಾಪಸ್ ಬಂದು ಬಟ್ಟೆ ವಿನಾಯಕಂಗೆ ಹೋದ್ವಿ. ಅಲ್ಲೂ ಕೂಡ ದೇವಸ್ಥಾನದ್ದೇನೋ ಕೆಲಸ ನಡೀತಾ ಇದೆ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಇವಾಗ ಸದ್ಯದಲ್ಲಿ ಪೂಜೆ ನಡೀತಾ ಇಲ್ಲ. ಹಾಗಾಗಿ ಅಲ್ಲಿಂದ ನಾವು ವಾಪಸ್ ಹೋಗ್ಬಿಟ್ಟು ಸೀದಾ ಸಿಗಂದೂರು ಹೋದ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸಿ ಅಲ್ಲೇ ದೇವಸ್ಥಾನದಲ್ಲಿ ಊಟ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ. ಫೋಟೋಕ್ಕೆಲ್ಲ ಚೆಂದ ಪೋಸ್ ಕೊಡ್ತಾ ಇದ್ದಾರೆ. ಒಬ್ರಿಗಿಂತ ಒಬ್ಬರು ಚೆಂದ ಕಾಣ್ತಿದ್ದಾರೆ ನನ್ನನ್ನು ಅಂದ್ಬಿಟ್ಟು. ದೇವಸ್ಥಾನದಲ್ಲಿ ಊಟ ಮುಗಿಸ್ಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೊಂದಿಷ್ಟು ಫೋಟೋಗಳನ್ನ ತಕ್ಕೊಂಡ್ವಿ. ನಮ್ಮ ಸಾನ್ವಿ ಅಲ್ಲಿ ಹೋದಾಗ ಸ್ವಲ್ಪ ಹಂಗೆ ಕಿರಿಕ್, ಅಂದರೆ ಅವಳಿಗೆ ತುಂಬ ಹೊತ್ತು ಚೆನ್ನಾಗಿದ್ವಿ ಅಂದರೆ ಒಂದು ಸತಿ ಏನಾದರೂ ಕಿರಿಕ್ ತೆಗಿಲೇಬೇಕು ಅವಳು. ಹಾಗೂ ಹೀಗೂ ಸಮಾಧಾನ ಮಾಡಿ ಫೋಟೋಕ್ಕಂತೂ ಇಂತೂ ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಫೋಟೋ ಎಲ್ಲ ತೆಗ್ಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಸರಿ ಹೋದ್ಲು ಅಲ್ಲಿ. ಮನೆಗೆ ಬಂದ ತಕ್ಷಣ ಸಾನ್ವಿ ಅವರಪ್ಪನ ಥರನೇ ಅಪ್ಪನ್ನ ಮನೆ ಒಳಗೆ ಕೂರಿಸ್ಕೊಂಡು ಸೆಲ್ಫಿ ಎಲ್ಲ ತಕ್ಕೊಂಡಿದ್ದಾಳೆ. ಅಪ್ಪು ಹೆಂಗೆ ಅಂದರೆ ಅತ್ತೆಮ್ಮ ಒಬ್ಬರೇ ಇದ್ರು ಅಂದರೆ ಒಳಗಡೆ ಬರಲ್ಲ, ನಾವೆಲ್ಲ ಬಂದ್ವಿ ಅಂದರೆ ಸೀದಾ ಒಳಗಡೆ ಬಂದು ಟಿ ವಿ ರೂಮಲ್ಲೇ ಕುತ್ಕೊಳ್ಳೋದು ಅವನಿಗೆ ಅಭ್ಯಾಸ. ಯಾಕಂದರೆ ಲೋಹಿತ್ ಹೇಳ್ಕೊಟ್ಟಿರೋಂಥ ಪಾಠ ಅದು. ನಾವು ಹಾಗೆ ಕೆಳಗಡೆ ವಾಕ್ ಹೋದಾಗ ಅತ್ತೆಮ್ಮ ಚಾರನ್ನ ಬೆನ್ಮೇಲೆ ಕೂರಿಸ್ಕೊಂಡಿದ್ದಾರೆ, ನಾನು ಸಾನ್ವಿನ ಬೆನ್ಮೇಲೆ ಕೂರಿಸ್ಕೊಂಡಿದ್ದೀನಿ. ಆ ಫೋಟೋ ತಕ್ಕೊಂಡು ದನ ಎಲ್ಲ ಕರ್ಕೊಬಂದ್ವಿ. Thank you very much.